Welcome back to my YouTube channel. Hi ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು NisargaNanda and ನನ್ನ ಇವತ್ತಿನ vlog first day of my college. And ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಟೈಮ್ ಎಕ್ಸಾಕ್ಟ್ ಸೆವೆನ್ ನೈನ್ ಆಗಿತ್ತು ಆ್ಯಂಡ್ ಇಂಡಿಯಾದಲ್ಲಾಗಿದ್ದರೆ ಇಷ್ಟೊತ್ತಿಗೆ ಬೆಳಕಾಗಿರ್ತಿತ್ತು, ಇಲ್ಲಿ ಕತ್ಲಾಗೆ ಇತ್ತು. ಆ್ಯಂಡ್ ಕಾಲೇಜಿಗೆ ಟೈಮ್ ಆಗಿರೋದ್ರಿಂದ ಬೇಗ ಬೇಗ ಎಲ್ಲ ರೆಡಿಯಾಗಿ ಹೊರಟ್ವಿ. ಎಲ್ಲ ಒಟ್ಟಿಗೆ ಹೋಗ್ಬೇಕಂತ ಇಲ್ಲಿ ಕಾಯ್ಕೊಂಡಿದ್ವಿ. ಆ್ಯಂಡ್ ಎಲ್ಲರೂ ಬಂದರು. ಟೈಮ್ ಏಳುವರೆ ಆಗಿತ್ತು. ಆ್ಯಂಡ್ ಹೋಗಬೇಕು ಅಂತ ಹಾಸ್ಟೆಲ್ ಬಿಲ್ಡಿಂಗಿಂದ ಹೊರಟ್ವಿ. ಹಾಸ್ಟೆಲ್ ಬಿಲ್ಡಿಂಗಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ಸೆವೆಂತ್ ಬಿಲ್ಡಿಂಗ್ ಇದೆ. ಆ್ಯಂಡ್ ಇಲ್ಲಿ ನಮ್ಮ ಕ್ಲಾಸಸ್ ಕೂಡ ನಡೆಯುತ್ತೆ. ಆದರೆ ನಮಗೆ ಕ್ಲಾಸ್ ಇದ್ದಿದ್ದು ಫಿಫ್ತ್ ಬಿಲ್ಡಿಂಗಲ್ಲಿ ಫಸ್ಟ್ ಡೇ. ಸೊ ಅದರಿಂದ ನಾವು ಬಸ್ಸಲ್ಲಿ ಹೋಗಬೇಕಿತ್ತು. ಸೊ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ವಿ. ಆ್ಯಂಡ್ ಇದ್ರ ಆಪೋಸಿಟ್ ಡಿ ಎನ್ ಎಸ್ ಅಂತ ಮಾರ್ಟ್ ಕೂಡ ಇದೆ. ಆ್ಯಂಡ್ ಸ್ವಲ್ಪ ಮುಂದೆ ಹೋದರೆ ಮ್ಯಾಗ್ನೆಟ್ ಅಂತ ಕೂಡ ಇದೆ. ಆ್ಯಂಡ್ ಬಸ್ ಸ್ಟಾಪಿಗೆ ಹೋಗ್ತಿದ್ದೀವಿ. ಬಸ್ ತಗೊಂಡು ಮತ್ತೆ ನಾವು ಕಾಲ್ ಇದು ಡಿ ಎನ್ ಎಸ್ ಅಂತ ಮಾರ್ಟ್ ಇದೆ. ಇಲ್ಲಿ ಯಾವ ಥರ ಐಟಮ್ಸ್ ಬೇಕಿದ್ರೂ ಸಿಗುತ್ತೆ. ಅಂದರೆ ಸ್ಟೇಷ್ನರೀಸ್ ಆಗಿರ್ಬೋದು, ಗ್ರೋಸರೀಸ್ ಆಗಿರ್ಬೋದು, ಎಲ್ಲ ಸಿಗುತ್ತೆ ಒಂದೇ ಕಡೆ. ಆ್ಯಂಡ್ ಸಿಗ್ನಲ್ ಕೂಡ ಬಿಟ್ಟಿತ್ತು. ಬೇಗ ಬೇಗ ರೋಡ್ ಕ್ರಾಸ್ ಮಾಡಿಕೊಂಡು ಆ ಕಡೆ ಹೋದ್ವಿ. ಆ್ಯಂಡ್ ರೋಡ್ ಕ್ರಾಸ್ ಮಾಡಿದಾದಮೇಲೆ ಬಸ್ಸಿಗೆ ವೆಯ್ಟ್ ಮಾಡಬೇಕಿತ್ತು ಅಂತ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಕಾಯ್ತಿದ್ವಿ. ಬಸ್ಸಿಗೆ ವೆಯ್ಟ್ ಮಾಡ್ತಿದ್ವಿ. ಆ್ಯಂಡ್ ಬಸ್ ಬಂತು. ಎಲ್ಲ ಬೇಗ ಬೇಗ ಹತ್ಕೊಂಡು ಹೋಗಿ ಕಾಲೇಜ್ ಬಿಲ್ಡಿಂಗ್ ಮುಂದೆ ಇಳಿದ್ವಿ. ಎಕ್ಸಾಕ್ಟ್ ಏಯ್ಟ್ ಟ್ವೆಂಟಿ ಟೂಗೆ ಕಾಲೇಜ್ ಬಿಲ್ಡಿಂಗ್ ಹತ್ರ ರೀಚ್ ಆದ್ವಿ. ಆ್ಯಂಡ್ ಇವತ್ತು ಬೇಗ ಬಂದಿರೋ ರೀಸನ್ ಏನಂದರೆ, ನಮಗೆ ವೈಟ್ ಕಾರ್ಡ್ ಇನ್ನೂ ಕೊಟ್ಟಿರಲಿಲ್ಲ. ಅದರಿಂದ ವೈಟ್ ಕಾರ್ಡ್ ಕೊಡ್ತೀನಿ ಅಂತ ನಮ್ಮ ಹೆಡ್ ಕಾಲ್ ಮಾಡಿ ಹೇಳಿದರು. ಅದರಿಂದ ನಾವು ಬೇಗ ಬಂದಿದ್ವಿ. ಆ್ಯಂಡ್ ವೈಟ್ ಕಾರ್ಡ್ ಏನಕ್ಕೆ ಅಂದರೆ, ಕಾಲೇಜ್ ಬಿಲ್ಡಿಂಗ್ ಎಂಟ್ರಿ ಆಗೋದಕ್ಕಾಗಲಿ ಮತ್ತು ಹಾಸ್ಟೆಲ್ ಬಿಲ್ಡಿಂಗ್ಗೆ ಎಂಟ್ರಿ ಆಗೋದಕ್ಕೂ ಎಕ್ಸಿಟ್ ಆಗೋದಕ್ಕೂ ಅದು ತುಂಬಾ ಇಂಪಾರ್ಟೆಂಟು. ಅದರಿಂದ ನಮ್ಮ ಹೆಡ್ ಕಾಲ್ ಮಾಡಿದ್ದಕ್ಕೆ ಬೇಗ ಬಂದ್ವಿ. ಕಾಲೇಜ್ ಬಿಲ್ಡಿಂಗ್ ಎಂಟ್ರಿ ಆಗಿದ ತಕ್ಷಣ ಈ ಥರ ಜಾಕೆಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕು. ಆ್ಯಂಡ್ ಜಾಕೆಟ್ಸ್ ಎಲ್ಲ ಸಬ್ಮಿಟ್ ಮಾಡಿದಾದಮೇಲೆ ಒಂದು ಕೂಪನ್ ಥರ ಕೊಡ್ತಾರೆ, ಅದರಲ್ಲಿ ನಂಬರ್ ಇರುತ್ತೆ. ಆ್ಯಂಡ್ ಅದನ್ನು ಮತ್ತೆ ನಾವು ರಿಟರ್ನ್ ತೊಗೊಬಂದು ಕೊಟ್ಟರೆ ನಮ್ಮ ಜಾಕೆಟ್ ಸಿಗೋದು. ಆ್ಯಂಡ್ ಇದರಲ್ಲಿ ಕೇರ್ಫುಲ್ಲಾಗಿರಬೇಕು, ಯಾಕಂದರೆ ಅದನ್ನು ಕಳ್ದಾಕೊಂಡ್ರೆ ಮತ್ತೆ ನಮ್ಮ ಜಾಕೆಟ್ ಸಿಗಲ್ಲ. ಜಾಕೆ ಜಾಕೆಟ್ ಸಬ್ಮಿಟ್ ಮಾಡಿದಾದಮೇಲೆ ಈ ಥರ ಕೂಪನ್ ಕೊಡ್ತಾರೆ. ಆ್ಯಂಡ್ ಈಗ ನಮಗೆ ವೈಟ್ ಕಾರ್ಡ್ ಮಾಡಿಸೋದಕ್ಕೆ ನಮ್ಮ ಹೆಡ್ ಲಾರಾ ಕರ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಅಲ್ಲಿ ರೀಚ್ ಆದಮೇಲೆ ಅಂದರೆ ಫೋಟೋಸ್ ಎಲ್ಲ ತಗೋಬೇಕಲ್ಲ, ಅದರಿಂದ ಲಾರಾ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಿದ್ರು.
They will do your photo.
Take off glasses, take off your bags, sit down on chair and listen to moon. Okay? One by one, one by one.
White card ಎಲ್ಲ ತಗೊಂಡು ನಾವು ಕ್ಲಾಸಸ್ಗೆ ಹೋಗಬೇಕಿತ್ತು. ಕ್ಲಾಸ್ ಫಸ್ಟ್ ಕ್ಲಾಸ್ ಬಂದು ನಮಗೆ ರಷ್ಯನ್ ಲ್ಯಾಂಗ್ವೇಜ್ ಇತ್ತು, ಅಂದರೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಕಲಿಬೇಕಿತ್ತು. ಯಾಕಂದರೆ ನಾವು ಸಿಕ್ಸ್ ಇಯರ್ಸ್ ಇಲ್ಲೇ ಇರ್ತೀವಿ ಆ್ಯಂಡ್ ಇಂಟರ್ನ್ಶಿಪ್ ಕೂಡ ಇಲ್ಲೇ ಮಾಡೋದ್ರಿಂದ ನಮಗೆ ರಷ್ಯನ್ ಲ್ಯಾಂಗ್ವೇಜ್ ತುಂಬಾ ಮುಖ್ಯ. ಯಾಕಂದರೆ ಇಲ್ಲಿ ಯಾರಿಗೂ ರಷ್ಯಾ ರಷ್ಯಾ ಬಿಟ್ಟು ಇಂಗ್ಲೀಷ್ ಕೂಡ ಬರಲ್ಲ, ಸ್ವಲ್ಪ ಜನಕ್ಕಷ್ಟೇ ಇಂಗ್ಲೀಷ್ ಬರೋದು. ನಮ್ಮ ಲ್ಯಾಂಗ್ವೇಜ್ ಅವ್ರಿಗೆ ಅರ್ಥ ಆಗಲ್ಲ, ಅವ್ರ ಲ್ಯಾಂಗ್ವೇಜ್ ನಮ್ಗೆ ಅರ್ಥ ಆಗಲ್ಲ. ಸೊ ಅದರಿಂದ ರಷ್ಯನ್ ಲ್ಯಾಂಗ್ವೇಜ್ ಕಂಪಲ್ಸರಿ ಹೇಳ್ಕೊಡ್ತಾರೆ. ಆ್ಯಂಡ್ ರಷ್ಯನ್ ಕ್ಲಾಸ್ ಹತ್ರ ಬಂದ್ವಿ. ಫಸ್ಟ್ ಡೇ ಆಗಿರೋದ್ರಿಂದ ನಮಗೆ ತುಂಬಾ ಖುಷಿ ಆಗ್ತಿತ್ತು. ಆ್ಯಂಡ್ ಎಲ್ಲ ಒಳ್ಳೇದಾಗಲಿ ಅಂತ ದೇವರಲ್ಲಿ ಕೇಳಿಕೊಂಡು ಕ್ಲಾಸಲ್ಲಿ ಕೂತ್ಕೊಂಡ್ವಿ. ಎಲ್ಲ ಒಬ್ಬೊಬ್ಬರಾಗೆ ಕ್ಲಾಸ್ ಒಳಗೆ ಬಂದರು ಆ್ಯಂಡ್ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊತಿದ್ರು. ಅವರೇ ನಮ್ಮ ರಷ್ಯನ್ ಲ್ಯಾಂಗ್ವೇಜ್ಗೆ ಲೆಕ್ಚರರ್ ಆ್ಯಂಡ್ ಟ್ರಾನ್ಸ್ಲೇಟರ್ ಬರಲಿಲ್ಲ, ಅದರಿಂದ ವೆಯ್ಟ್ ಮಾಡ್ತಿದ್ವಿ. ಆ್ಯಂಡ್ ಕ್ಲಾಸ್ ಎಲ್ಲ ಮುಗೀತು. ಕ್ಲಾಸ್ ಮುಗಿಸ್ಕೊಂಡು ನೆಕ್ಸ್ಟು ಝುವಾಲಜಿ ಕ್ಲಾಸ್ ಇತ್ತು. ಆ್ಯಂಡ್ ಝುವಾಲಜಿ ಕ್ಲಾಸಿಗೆ ಹೋದ್ವಿ. ಎಲ್ಲ ಒಬ್ಬೊಬ್ಬರೇ ಹೋಗಿ ಕೂತ್ಕೊಂಡ್ವಿ. ನೋಡಿ, ಇವರೇ ನಮಗೆ ಝುವಾಲಜಿ ಲೆಕ್ಚರರ್. ಅಂದರೆ ಇವ್ರಿಗೆ ಇಂಗ್ಲೀಷು ಆ್ಯಂಡ್ ರಷ್ಯಾ ಎರಡೂ ಬರೋದ್ರಿಂದ ನಮಗೇನೂ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಆ್ಯಂಡ್ ನೆಕ್ಸ್ಟ್ ಕ್ಲಾಸ್ ಇದ್ದಿದ್ದು ಸೈಟಾಲಜಿ. ಕ್ಲಾಸಿಗೆ ಬಂದ್ವಿ ಆ್ಯಂಡ್ ಮೈಕ್ರೋಸ್ಕೋಪ್ ಯಾವ ಥರ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಆ್ಯಂಡ್ ಅವ್ರ ಎಕ್ಸ್ಪ್ಲನೇಷನ್ಸ್ ಎಲ್ಲ ಮುಗಿಸಿದಾದ್ಮೇಲೆ ಸಮ್ ಸ್ಯಾಂಪಲ್ಸ್ ಎಲ್ಲ ಕೊಟ್ಟಿದ್ರು. ಸ್ಯಾಂಪಲ್ಸ್ದೆಲ್ಲ ನಾನು ನಾವು ನೋಡ್ಕೊತಾ ಇದ್ವಿ. ಆ್ಯಂಡ್ ಸ್ಯಾಂಪಲ್ಸ್ ನೋಡಬೇಕಾದ್ರೆ ಎಲ್ಲ ನಾವು ಫೋನಿಂದ ಝೂಮ್ ಮಾಡಿಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ದಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ಅನಿಮಲ್ಸ್ ಎಲ್ದು ಸ್ಯಾಂಪಲ್ ಕೊಟ್ಟಿದ್ರು ಆ್ಯಂಡ್ ಅನಿಮಲ್ಸಲ್ಲಿ ಯಾವ ಥರ ಇದೆ ಅಂತ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾಂಪಲ್ಸ್ ಕೊಡ್ತಿದ್ರು, ಹಂಗೆ ಒಂದೊಂದಾಗೆ ನೋಡ್ಕೊಬನ್ನಿ. ಇದು ಲಿವರ್ ಸೆಲ್ದು ಬ್ರೇಕ್ ಅಂತ ಹೊರಗಡೆ ಬಿಟ್ಟಿದ್ರು. ಆ್ಯಂಡ್ ಕಾರಿಡಾರ್ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. And twenty twenty five new year ದಿನ ಈ ಥರ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಸ್ಯಾಂಪಲ್ಸ್ ಎಲ್ಲ ಒಂದೊಂದಾಗೆ ಕೊಡ್ತಿದ್ರು, ಎಲ್ಲ ಮೈಕ್ರೋಸ್ಕೋಪಲ್ಲಿ ನೋಡ್ತಿದ್ವಿ. ಆ್ಯಂಡ್ ಅಲ್ಲಿರೋದು ನಮ್ಮ translator and black colour dress ಹಾಕಿರೋರು ನಮ್ಮ ಲೆಕ್ಚರರು. ಆ್ಯಂಡ್ ನೆಕ್ಸ್ಟ್ ನಮ್ಗೆ ಮ್ಯಾಥ್ಸ್ ಕ್ಲಾಸ್ ಇತ್ತು. ಆ್ಯಂಡ್ ಅವ್ರು ನಮ್ಮ ಮ್ಯಾಥ್ ಲೆಕ್ಚರರು.
ಇವತ್ತಿದ್ದಿದ್ದು ಕ್ಲಾಸಸ್ ಎಲ್ಲ ಮುಗೀತು. ಆ್ಯಂಡ್ ಜಾಕೆಟ್ ಕಲೆಕ್ಟ್ ಮಾಡಬೇಕಿತ್ತು ಅಂತ ಜಾಕೆಟ್ ಕಲೆಕ್ಟ್ ಮಾಡೋದಕ್ಕೆ ಹೋಗ್ತಿದ್ದೀನಿ ಕೂಪನ್ ತಗೊಂಡು. ಜಾಕೆಟ್ಗೆ ಕೂಪನ್ ಕೊಟ್ಬಿಟ್ಟು ಜಾಕೆಟ್ ಕೊಡೋರ್ಗು ವೆಯ್ಟ್ ಮಾಡ್ತಿದ್ದೆ. And time almost eight o'clock ಆಗಿತ್ತು. ಆ್ಯಂಡ್ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ತುಂಬಾ ಟಯರ್ಡ್ ಆಗಿತ್ತು. ಸೊ ಕ್ಯಾಬ್ ಬುಕ್ ಮಾಡಿಕೊಂಡು ಬೇಗ ಬೇಗ ಹಾಸ್ಟೆಲ್ ಬಿಲ್ಡಿಂಗ್ ಹತ್ರ ಹೋಗ್ಬೇಕು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಾಗಿ ಹಾಸ್ಟೆಲ್ ಬಿಲ್ಡಿಂಗ್ ಹತ್ರ ರೀಚ್ ಆದ್ವಿ. ಆ್ಯಂಡ್ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching. Do subscribe my YouTube channel. Don't forget to like, share, comment and press the bell icon. ಸಿಗೋಣ ಮುಂದಿನ ವ್ಲಾಗಲ್ಲಿ. Keep supporting and bye bye, take care.